ಹಲೋ, ಇದಾದ ತಕ್ಷಣ ತಯಾರಿಯಲ್ಲಿರ್ಬೇಕು.
ಇದಾದ ನಂತರ ಕೊಡೇಕಲ್ ತಂಡ ನಂದ್ಯಾಳ್, ಭಗತ್ ಸಿಂಗ್ ತಂಡ ಗೊಳಸಂಗಿ.
ಬೇಗನೆ ತಯಾರಿಯಲ್ಲಿರ್ಬೇಕು.
ನಂದ್ಯಾಳ್ ಹಾಗೂ ಗೊಳಸಂಗಿ ತಂಡದವರು ಸಿದ್ಧರಾಗಿ ಇಲ್ಲಿ ತಮ್ಮ.
ಹಾ, ಈಗಾಗಲೇ ಮೂರು ನಿಮಿಷ ಮುಕ್ತಾಯ, ಮೂರು ನಿಮಿಷ ಮುಕ್ತಾಯ ಆಗಿರ್ಬೇಕು ಈಗಾಗಲೇ. ಬಿಡಗಾರ ಸಾಕು, ಹೊಡೆ ಬಂದಕ್ಕೆ ಹಾಕಿ ಹೊಡೆ ಹೊಡೆ ಬಿಡಬೇಡ ಹೊಡೆ ಜೋರ ಚಪ್ಪಾಳೆ ಹೊಡೆ, ಜೋರ ಚಪ್ಪಾಳೆ. ಇಂಥ ರೋಮಾಂಚಕಾರಿಯಾಗಿರ್ತಕ್ಕಂಥ ಆಟವನ್ನು ನಮ್ಮ ಕನಸು ಮನಸ್ಸಿನಾಗ ಅನ್ಕೊಂಡಿರ್ಲಿಲ್ಲ ಈ ರೀತಿ ಆಕತ್ತೇಳಿ. ಇದರ ನೇತೃತ್ವ ಹಾಗೂ ಉಸ್ತುವಾರಿಗಳನ್ನು ವಹಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಸ್ ಕೆ ಬೆಳ್ಳುಮ್ಮಿ ಸ್ವಾಮಿ ಜೋರಾಗಿ ಚಪ್ಪಾಳೆ ಹೊಡಬೇಕು. ಎಲ್ಲರೂ ಒಂದ್ಸಲ ಜೋರಾಗಿ ಚಪ್ಪಾಳೆ ಹೊಡಬೇಕು. ಇಂಥ ರೋಮಾಂಚಕ ಆಟವನ್ನು ನೋಡಲು ನಮಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಸ್ ಕೆ ಬೆಳ್ಳುಮ್ಮಿ ಸ್ವಾಮಿ ಜೋರಾಗಿ ಮತ್ತೊಮ್ಮೆ ಚಪ್ಪಾಳೆ ಹೊಡಬೇಕು, ಮತ್ತೊಮ್ಮೆ ಹೊಡಿ. ಹೊಡೆಯೋಣ ಹೊಡೆಯೋಣ ಬಿಡ್ಬೇಡ, ಹೊಡೆಯೋಣ, ಸಾಕು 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 ಸಾಕು. ನೀವು ಜಗ್ಗೋರ್ಕಿಂತ ಹೊರಗಿನವ್ರು ಹುಡುಕ್ ನೋಡ್ರಿ ಮೊದಲ. ಹಾ ನೋಡಲ್ಲ ಅಣ್ಣ ತೆಗೆದ ತೆಗೆದಾರ. ಹಾ ನೋಡ ಅಣ್ಣ ಹಂಗ ಮಕ್ಕಳ ಹೊಡೆ ಅಣ್ಣ, ನೀವು ಹೊಡೆ ನೋಡ್ರಿ ಜಗ್ರಿ. ಈಗಾಗಲೇ ಐದು ನಿಮಿಷ ಸಮಯ ಮುಕ್ತಾಯ. ಎಲ್ಲರೂ ಹೊರನಿಂದ ಎಪ್ಪಿ ಹೆಂಗ ಹೋಗುತ್ತೆ ಇಬ್ರು ಕೊಡ್ರಿ ಮತ್ತೆ ಅಪ್ಪ ನೋಡ್ರಿ ಎತ್ತಿಂದ್ರೆ. ಹಾ, ಬಹಳ ಚುರುಕಿನ ಪಂದ್ಯ, ಹಗ್ಗ ಜಗದ ಬಹಳ ರೋಮಾಂಚಕ ಆಟನ ಕೊಡ್ತಿರುವ ಕುಕ್ಕಲಿ ಹಾಗೂ ಕುಕ್ಕಲಿ ಕುಕ್ಕಲಿ ಹಾಗೂ ಅಮೋಘ ಸಿದ್ದೇಶ್ವರ ಉಕ್ಕಲಿ ಹಾಗೂ ಚಕ್ಕಂತೆ ಹಿರೇಮಠ ತಂಡ ಮನಗೂಳಿ ಮನಗೂಳಿ ಬಹಳ ಉಪಯೋಗ. ಬಿಡಬೇಡ ಹೊರೆ. ಪೊಲೀಸ್ ಸಿಬ್ಬಂದಿಯವರು ಪೊಲೀಸ್ ಸಿಬ್ಬಂದಿಯವರು ಮೈದಾನ ಕಡೆ ಬರ್ಬೇಕಂತ.
ಇದಾದ ನಂತರ ಕೊಡೇಕಲ್ ತಂಡ ನಂದಿಯಾಳ್, ಭಗತ್ ಸಿಂಗ್ ತಂಡ ಗೊಳಸಂಗಿ ಈ ಎರಡು ತಂಡದ ಆಟಗಾರರು ಸಿದ್ಧರಾಗಿರ್ಬೇಕು.
ಈಗಾಗಲೇ ಆರು ನಿಮಿಷ ಮುಕ್ತಾಯ.
ಬಹಳ ಚುರುಕಿನ ಸಂತ ಜಗ್ಗವನ್ನ ಮನೆಗಳಿಗೆ ಬಿಡಬೇಡ್ರನ್ನ, ಹೊಡ್ರನ್ನ. ಅವನ ಸುತ್ತ ಹೋಗ್ತೀವಿ, ನೀವು ಬಿಡಬೇಡ, ಹೊಡ್ರಿ, ಹಾಕಿ ಬಂದೈತಿ. ಈ ಹಾಗೂ ಜಗ್ಗಾಟದ ಪ್ರಥಮ ಬಹುಮಾನ ಇಪ್ಪತ್ತು ಸಾವಿರದ ಒಂದು ರೂಪಾಯಿ, ದ್ವಿತೀಯ ಬಹುಮಾನ ಹತ್ತು ಸಾವಿರ ರೂಪಾಯಿ, ಒಂದು ರೂಪಾಯಿ.
ನಂದ್ಯಾಳ ತಂಡದವರು
ಕೊನೆಯ ನಾಲ್ಕು ನಿಮಿಷದ ಆಟ ಬಾಕಿ ಇದೆ. ಈಗಾಗಲೇ ಆರು ನಿಮಿಷ ಇದೆ. ಇನ್ನು ನಾಲ್ಕು.
ನಂದ್ಯಾಳ ಹಾಗೂ ಗೊಳಸಂಗಿ ತಂಡದವರು ಸಿದ್ಧರಾಗಿರ್ಬೇಕು ಎರಡನೇ ಮ್ಯಾಚ್ಗಾಗಿ.
ಕೊನೆಯ ಮೂರು ನಿಮಿಷ. ಸ್ಪರ್ಧಾಳುಗಳ ಗಮನಕ್ಕೆ, ಕೊನೆಯ ಮೂರು ನಿಮಿಷದ ಆಟ. ಕೊನೆಯ ಕೊನೆಯ ಎರಡು ನಿಮಿಷದ ಆಟ. ಈಗಾಗಲೇ ಎಂಟು ನಿಮಿಷದ ಅವಧಿ ಮುಗಿದಿದೆ. ಕೊನೆಯ ಎರಡು ನಿಮಿಷ ಮಾತ್ರ. ನಿಮಿಷದ ಆಟ ಬಾಕಿ ಇದೆ. ಕೊನೆಯ ಒಂದು ನಿಮಿಷ.
ಹಾಗೆ ಅವರ ಹುಟ್ಟುಹಬ್ಬದ ದಿವಸ ಕೊಲ್ಹಾರದಲ್ಲಿ ಎಪ್ಪತ್ತೈದು ಜನ ರಕ್ತದಾನ ಮಾಡಿರಿ ನೀವು ಸೆಪ್ಟೆಂಬರ್ ಹದಿಮೂರಕ್ಕೆ. ಆ ರಕ್ತ ಯಾರಿಗೆ ಯೂಸ್ ಆಗುತ್ತೆ? ನೀವು ದವಾಖಾನೆ ತಗೊಂಡು ಹೋಗ್ತೀರಿ, ನಿಮ್ಮ ತಾಯಿ ನೋವು ತಂದೆ ನೋವು ಓದಿರ್ತೀರಿ, ರಕ್ತ ಸಿಕ್ಕಿರಂಗಿಲ್ಲ, ಗ್ರೂಪ್ ರಕ್ತ ಸಿಕ್ಕಿರಂಗಿಲ್ಲ. ಆ ರಕ್ತ ಬ್ಯಾಂಕಿಗೆ ಹೋದ್ರೆ ಕೊಲ್ಹಾರ ನಾವು ಮೋದಿ ಅವ್ರ ಹೆಸರು ದಾನ ಮಾಡಿರ್ತಕ್ಕಂಥ ಎಪ್ಪತ್ತೈದು ಜನಕ್ಕೆ ಅಲ್ಲಿ ರಕ್ತ ಕೊಡುವಂತ ಶಕ್ತಿ ಇವತ್ತು ಮಾಡಿದ್ರಿ ನೀವೆಲ್ಲ. ಆ ದಾನ ಮಾಡಿರ್ತಕ್ಕಂಥದ್ದು ಧನ್ಯವಾದ ಹೇಳಕ್ ಬಯಸ್ತೇನೆ. ರಕ್ತದ ದೊಡ್ಡ ದಾನ, ಸಣ್ಣ ದಾನ ಅಲ್ಲ ಅದು. ಹಾಗೆ ಸ್ವಚ್ಛತಾ ಅಭಿಯಾನ ಮಾಡಿರ್ತಕ್ಕಂಥದ್ದು. ಹಾಗೆ ಇವತ್ತು ಆ ನಿನ್ನೆ ನಾವು ಜೊತೆಗೆ ನದಿಯಲ್ಲಿ ನದಿ ದಂಡೆಯೊಳಗೆ ಮಹಾತ್ಮ ಗಾಂಧೀಜಿಯವರ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನೂರು ವರ್ಷ ಆಗೈತಿ ಇವತ್ತು. ನೂರು ವರ್ಷ ಆಗೈತಿ. ಬಹಳ ಮಂದಿ ಸಂಘ ಅಂದ್ಕೂಡಲೇ ಅಲ್ಲೇನೋ ಮುಸ್ಲಿಂ ವಿರೋಧಿ ಹಂಗ ಹಿಂಗ ಅಂತಕ್ಕಂಥ ಮಾತನ್ನ ತಪ್ಪು ಸಂದೇಶವನ್ನು ಕೊಟ್ಟಿದ್ದಾರೆ. ಆದ್ರೆ ನಮ್ಮ ಸರ್ಸಂಘ ಚಾಲಕರಾಗಿದ್ದ ಮೋಹನ್ ಭಾಗವತ್ ಅವ್ರು ಮೊನ್ನೆ ಹೇಳಿದ್ದಾರೆ, ಇದು ಸಂಘ ಸೀಮಿತವಾಗಿ ಇರಬಾರ್ದು ಮತ್ತು ಎಲ್ಲಾ ಮಸೀದಿ ಬಡ್ಡ ಶಿವಲಿಂಗ ನೋಡಬಾರ್ದು ಅಂತಕ್ಕಂಥ ಮಾತು ಹೇಳ್ಯಾರ. ಏನ್ ಹೇಳಿದ್ರು? ಎಲ್ಲಾ ಮಸೀದಿ ಕೆಳಗ ಶಿವಲಿಂಗ ನೋಡಬೇಡ್ರಿ, ಯಾಕಂದ್ರೆ ಮುಸ್ಲಿಮರಿಗೆ ಕಾಳಾರ ಆವಾಗ ಆರೋಪ ಇರುವಂತ ಸಂದರ್ಭದಲ್ಲಿ ಆ ಗುಡಿ ಕಡದಾರ, ಕಡದ ಬೇರೆ ಕಟ್ಟ್ಯಾರ. ಇದು ಇತಿಹಾಸ ಸತ್ಯ ಐತಿ, ಅದೆಲ್ಲ ಗೊತ್ತಿರ್ತದೆ. ಒಂದು ಉದಾಹರಣೆ ರಾಮ ಮಂದಿರ ಸಿದ್ಧ ಆಗೈತಿ, ಅದನ್ನ ಮತ್ತೆ ಪದೇ ಪದೇ ಮಾಡಬಾರ್ದು ಅಂತಕ್ಕಂಥ ಇಂಥ ಸಂದೇಶ ಯಾರು ಕೊಟ್ಟರು? ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರ್ಸಂಘ ಚಾಲಕರಾಗಿರ್ತಕ್ಕಂಥ ಮೋಹನ್ ಭಾಗವತ್ ಅವರು ಕೊಟ್ಟಾರ ನೂರು ವರ್ಷ ಆದ್ಮೇಲೆ. ಈಗ ವಿನಾಯಕ ಕಾರ್ಯಕ್ರಮ ಸಂಘ ಬೆಳೆದೈತಿ ಇವತ್ತು. ಸಂಘ ಸಾಕಷ್ಟು ಬೆಳೆದೈತಿ. ಸಂಘ ಮುಸ್ಲಿಂ ಮಂಚ ಅಂತ ಮಾಡಿದ ಸಂಘದೊಳಗೆ ಮುಸ್ಲಿಂ ಸಹ ಸಂಘಕ್ಕೆ ಬರ್ಬೋದು ಅಲ್ಲಿ. ಅಲ್ಲಿ ಯಾರು ಸುಮ್ಮನೆ ಯಾರು ಕಾಂಗ್ರೆಸ್ ಜಗಳ ಹಚ್ಚಬೇಕಂತ ಮಾಡಿರ್ತಾರೆ, ಹೋಟಿಸ್ಲಾಗ ಮಾಡಿರ್ತಕ್ಕಂಥದ್ದು. ನಮ್ಮ ಸ್ವಾಗತ ಐತಿ. ಸ್ವಾಗತ ಐತಿ. ನಮ್ಮ ಕೋಲಾರ ಶಾಖೆ ಅಂತ ಶಿಶುಪಾಲ ಅವ್ರ ಮೊಮ್ಮಗ ಮಗ ಶಿಶುಪಾಲ ಮಗ ತೀರ್ಕೊಂಡ ಅವ ಶಾಖೆ ಸ್ವಯಂ ಸೇವಕಿದ್ದಾವ ತೀರ್ಕೊಂಡು ಹುಡುಗ ಹೆಸರು ಅಸ್ಕರಲ್ಲಿ ಅವ್ ಖಾಯಂ ಮಾತಾ ಸ್ಕೂಲ್ ಶಾಖೆ ಬರ್ತಾ ಹುಡುಗ ಅವ ಅವ್ ತೀರ್ಕೊಂಡು ಹೋಗ್ಯಾವ. ಇದಕ್ಕೆ ಯಾರು ತಪ್ಪು ತಿಳ್ಕೊಬಾರ್ದು, ಯಾವ ತಪ್ಪು ತಿಳ್ಕೊ ಅವಶ್ಯಕತೆ ಇಲ್ಲ. ಇದನ್ನ ಹೇಳೋ ಸಲುವಾಗಿ ಇದು ಸಂಘದ ನೂರು ವರ್ಷ ಬಿಜೆಪಿಯ ಸೇವಾ ಪಾಕ್ಷಿಕ. ಎಲ್ಲರೂ ಈ ಈ ದೇಶದಾಗ ಮುಸಲ್ಮಾನರ ಹಿಂದೂಗಳನ್ನ ಬಿಟ್ಟು ಯಾರು ಬದುಕಾಗತ್ತೆ ಹೇಳಿ ನೋಡೋಣ. ಆಗತ್ತೆ? ಒಬ್ಬರು ಒಟ್ಟು ಕೊಂದ್ಕೊಂಡು ಇರಕಾಗತ್ತೆ ಹೇಳಿ ನೋಡೋಣ. ಆಗುದಿಲ್ಲ. ಈ ಅರಿವು ಹಿಂದೂಗಳಿಗೆ ಇರ್ತದೆ, ಮುಸಲ್ಮಾನರಿಗೂ ಬೇಕು, ಕ್ರಿಶ್ಚಿಯನ್ರಿಗೂ ಬೇಕು. ಭಾರತ ಮಾತೆ ಮಕ್ಕಳು ಅಂತಕ್ಕಂಥ ಸಂದೇಶವನ್ನು ಜಗತ್ತಿಗೆ ಕೊಡುವಂತ ಕೆಲಸವನ್ನು ಕೋಲಾರದಲ್ಲಿ ಈ ಹಗ್ಗ ಆಟ ಮಾಡುವ ಮುಖಾಂತರವಾಗಿ ನೀವೆಲ್ಲ ಜಗತ್ತಿಗೆ ಬಸವಣ್ಣ ಹನ್ನೆರಡನೇ ಶತಮಾನದಲ್ಲಿ ಬೆಳಕನ್ನು ಚೆಲ್ಲಿದ್ರು, ಅದೇ ಬೆಳಕನ್ನ ಸಮಾನತೆಯ ಬೆಳಕನ್ನ ಕೋಲಾರದ ಮುಖಾಂತರವಾಗಿ ಜಗತ್ತಿಗೆ ಹರಡುವಂತ ಕೆಲಸವನ್ನು ನೀವು ಮಾಡಿದಿರಲ್ಲ, ನಿಮಗೆಲ್ಲ ಕೋಟಿ ಕೋಟಿ ನಮನಗಳನ್ನು ಹೇಳಿ ಬಯಸ್ತೀನಿ ಬಂಧುಗಳೇ. ನಾವು ದೇವರ ಬದುಕು ಬಿಟ್ಟು ಬದುಕು ಇರುವುದಿಲ್ಲ. ಹೀಗಾಗಿ ಇಲ್ಲಿ ಎಲ್ಲರೂ ಒಂದು ಭಾಗ, ಸಮಾಜದ ಒಂದು ಭಾಗ ನಾವೆಲ್ಲ ಇರ್ತಕ್ಕಂಥ. ಹಾಗೆಯೇ ಇವತ್ತು ನರೇಂದ್ರ ಮೋದಿ ಅವರು ಹದಿನೈದು ವರ್ಷ ಗುಜರಾತ್ ಮುಖ್ಯಮಂತ್ರಿ ಆದ್ರು, ಹನ್ನೊಂದು ವರ್ಷ ದೇಶದ ಪ್ರಧಾನಮಂತ್ರಿ ಆದ್ರು, ಒಂದು ವರ್ಷ ಅಧಿಕಾರಿ ಆಗ್ಯಾರ ಹೇಳಿ ನೋಡಿದವರು, ಒಂದು ಜನ ಮನೆಗಾರ ಹೇಳಿ ನೋಡಿದವರು. ಹಿಂಗೆಲ್ಲಾ ನೌಕರಿ ಮಾಡೋರು, ಎಲ್ಲಾ ಸಮಾಜ ಕೆಲಸ ಮಾಡೋರು, ರಾಜಕೀಯ ಜನ ಕೂಡಿ ಹಿಂಗ್ ದುಡಿದು ಬಿಟ್ರೆ ಈ ದೇಶಕ್ಕೆ ಎಂಬತ್ತು ವರ್ಷ ಸ್ವಾತಂತ್ರ್ಯ ಸಿಕ್ಕಿಗ. ಕೇವಲ ಹತ್ತು ವರ್ಷ ಅಮೆರಿಕ ಹತ್ತು ಹತ್ತು ಮುಂದೆ ಹಾಕಿ ಮುಂದೆ ಹೋಗ್ತೀವಿ ನಾವು. ಗೊತ್ತಿಲ್ಲ ಎಲ್ಲ ಮಾಡಿಬಿಟ್ರೆ ಇದನ್ನು ಹೇಳೋ ಸಲುವಾಗಿ ಪಾಕ್ಷಿಕ ಸೇವಾ ಪಾಕ್ಷಿಕ ಒಬ್ಬರೇ ಮಾಡುವಂತಲ್ಲ, ಎಲ್ಲರೂ ಸೇರಿ ಮಾಡ್ಬೇಕು. ನಾವು ಸಾಂಘಿಕವಾಗಿ ಕೆಲಸ ಮಾಡ್ಬೇಕು ನಾವೆಲ್ಲ. ಅದನ್ನ ನಾ ಈ ಭೂಮಿಯಲ್ಲಿ ಹುಟ್ಟಿದೀನಿ, ಈ ಮಣ್ಣು ನನ್ನ ತಾಯಿ, ಈ ತಾಯಿ ರಕ್ಷಣೆ ಮಾಡೋ ಜವಾಬ್ದಾರಿ ಅಂತಕ್ಕಂಥ ವಿಚಾರಗಳು ಮುಂದೆ ಹೋಗಿ ಅಂತ ಹೇಳಿದ್ರೆ ಇವತ್ತು ನಲವತ್ತೇಳರ ಪಾಕಿಸ್ತಾನ ಇಬ್ಬಾಗ ಆಗೈತೆ, ಇಬ್ಬಾಗ ಆಗೈತೆ. ಎರಡು ಪಾಕಿಸ್ತಾನ ಆಗ್ಯಾವ, ಅವೇನು ಸುದ್ದ ಆಗ್ಯಾವ ಹೇಳಿ ನೋಡು. ಮೊಹಮ್ಮದ್ ರಜೀನ ಎರಡು ಮುಸಲ್ಮಾನರಿಗೆ ಆ ದೇಶ ಬೇಕಂತ ಹೇಳ್ದ, ಸರಿ ಆತದು ಯಶಸ್ವಿ ಆತ. ಈ ದೇಶದಾಗ ಹಿಂದೂ ಮುಸ್ಲಿಂ ಸೇರಿ ನಾವು ಜಗತ್ತಿನ ಮೂರು ನಂಬರ್ ಆರ್ಥಿಕ ಶಕ್ತಿ ಇವತ್ತು. ಆ ಪಾಕಿಸ್ತಾನ ತಿನ್ನಾಕ ಕೂಡಲ್ಲ ಇವತ್ತು. ಜಾತಿ ಹೆಸರು ಹಿಂಗಾಕತ್ತದು, ಅದು ಬೆಳೆಯುದಿಲ್ಲ. ಹೀಗಾಗಿ ಅವು ಕೂಡ ಆ ದೇಶ ಕೂಡ ದೇಶ ಕೂಡ್ತಾವ. ಯಾವ ರೀತಿ ಪಶ್ಚಿಮ ಜರ್ಮನಿ ಪೂರ್ವ ಜರ್ಮನಿ ಇಬ್ಬಾಗ ಆಗಿದ್ದು ಹೆಂಗ್ ಕೂಡಿದಾವ.
ಕೆಲವೇ ದಿನಗಳಲ್ಲಿ ಪಾಕಿಸ್ತಾನ ಸ್ಟ್ರೈಕ್ ಶುರುವಾಗ್ಯಾವ. ನರೇಂದ್ರ ಮೋದಿ ನಮ್ಮ ನಾಯಕ ಹೇಳಕತ್ತಾರ, ಮುಸಲ್ಮಾನರು ಹೇಳಕತ್ತಾರ, ನಾವು ಇಲ್ಲಿ ಬೇಡಪ್ಪ, ನಿಮ್ಮ ಹಣ ಸಾಕು ನಮಗ, ನಾವು ಇಂಡಿಯಾದಾಗ ಕೂಡ್ತೀವಿ ಅಂತಕ್ಕಂಥ ಮಾತಾಡಕತ್ತ. ಇದೇ ಭಾರತೀಯ ಸಂಸ್ಕೃತಿಯ ಸಿದ್ಧಾಂತ. ಇದು ಹೆಮ್ಮೆ ಬಂಧುಗಳೇ ಅದು. ಹೀಗಾಗಿ ಎಲ್ಲ ವಿಚಾರಗಳನ್ನ ಚರ್ಚೆ ಮಾಡಿಸಲಾಗಿ ಸೇವಾ ಪಾಕ್ಷಿಕ ಮಾಡಿದೀವಿ. ಇದು ಯಶಸ್ವಿ ಆಗಬೇಕು ಅಂದ್ರೆ ಮನೆ ಮನೆಗೆ ನಾವು ಈಗ ಹೇಳಬೇಕಾಗೈತಿ. ಹಾಗೂ ಜಿ ಎಸ್ ಟಿಯಿಂದ ಇವತ್ತು ನಮ್ಮ ಬಹಳಷ್ಟು ತೆರಿಗೆಗಳ ಕಡಿಮೆ ಆಗಿದಾವೆ. ನೂರ ಇಪ್ಪತ್ತೆಂಟು ಇರ್ತಕ್ಕಂಥ ಟ್ರ್ಯಾಕ್ಟರ್ ಇರ್ಬೋದು, ಪಂಪ್ ಇರ್ಬೋದು, ಕೃಷಿಗೆ ಸಂಬಂಧಪಟ್ಟದ್ದು ಉಪಕರಣ ಇರ್ಬೋದು, ನೂರಕ್ಕೆ ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸ್ ಆಗೈತೆ, ಹತ್ತು ರೂಪಾಯಿ ಹೋಗುತ್ತೆ. ಈಗ ಹಲವಾರು ವಿಚಾರಗಳನ್ನ ನಾವು ಈ ಹದಿನೈದು ದಿವಸ ಮಾಡಿದೀವಿ. ಮತ್ತು ಇದು ಯಾಕೆ ಸುಮ್ಮನೆ ಬರಲಿಲ್ಲ. ನಾನಂತೂ ಸುಮಾರು ಹದಿನೈದು ದಿವಸದಿಂದ ನಾನು ಮಾತಾಡ ಮಾತಾಡ ಧ್ವನಿ ಹೋಗಿತ್ತು. ಧ್ವನಿ ಹೋಗುದು ಬಿಟ್ಟು ಜನ ಪ್ರಾಣಾಯಾಮ ಮಾಡ್ತಾನೆ, ಬೆಳಗ್ಗೆ ಲಾಭ ಆಗ್ತಾರೆ. ಆದ್ರ ಪ್ರತಿ ದಿವಸ ಮುಂಜಾನೆ ಹೋದ್ರೆ ಪ್ರತಿ ಆಟ ಹೊಸದು, ನಮ್ಮ ಕಾರ್ಯಕರ್ತರು ಹೊಸದು. ಏನ್ ಕಿರಿಕಿರಿಪ್ಪ ನಮ್ಮ ಕಾರ್ಸಿನವ್ರಿಗೆಲ್ಲ ಎಲ್ಲ ಕಾರ್ಸಿನವ್ರಿಗೆ ಕಾರ್ಸಿದ್ರು ನನ್ನ ಕಡೆ ಹೋಗ್ಬಿಟ್ಟು ಬಂದಿರಿ ನೀವೆಲ್ಲ. ಆ ತಂಡ ಮಾಡಿದ್ರಿ ನೀವು, ತಂಡದಾಗೆಲ್ಲ ಭಾಗವಹಿಸಿದ್ರಿ ನೀವು. ನಾವು ಬರುವಾಗ ಏನಿರಲ್ಲಿ ಮುರುಗುಳಿ ಬಂದಿರೋರು ನೀವು. ಇವಾಗ ಆಡಾಡಿ ಜಗಳ ಆಡ್ರಿ ನೀವು. ಆ ಕೊಲ್ಹಾರ ಬರುವಾಗ ನಿಮ್ಮ ಮಧುಮುಳಿ ಪಟ್ಟಣದಾಗ ಯಾರ್ಯಾರು ತಾಕತ್ ಬಂದಿದಾರ, ಯಾರು ಬೇಕಾದ್ರೂ ಕರ್ಕೊಂಡ್ ಅಂತ ಹೇಳಿ ಬಂದಿಲ್ಲ. ಹಂಗೆ ಎಲ್ಲ ಕಡೆ ಹೇಳಿನಿ, ಮಸೂದ್ಯಾಗ ಹೇಳಿನಿ, ಬಾಗೇವಾಡಿಯಾಗ ಹೇಳಿನಿ, ನಮ್ಮ ಗೊರಸಂಗ್ಯಾಗ ಹೇಳಿನಿ. ಅದಕ್ಕೆ ಬಂದದಕ್ಕಾಗ ಆಗ ಬಾಗೇವಾಡಿ ಯಾರು ಬಂದಿಲ್ಲ ಅಂತ ನಮ್ಮ ಕಾರ್ಯಕರ್ತರು ಇಲ್ಲ ಭಾರಿ ತಂಡ ಬಂದ್ಬಿಟ್ಟಂತ ಸೆಮಿಫೈನಲ್ ಪತ್ತು ತಂಡ ಅದು ಐದು ಜನ ಯಾರು ನೋಡೋದು ಎಲ್ಲ ಆಯ್ತು. ಅದಕ್ಕಾಗಿ ಈ ಒಟ್ಟಾರೆ ನಾವು ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಬಹಳ ಜನ ಸಹಕಾರ ಮಾಡಿದ್ರಿ. ಹಾಗೆ ನನಗೆ ಯಾರ್ಯಾರು ಬಹುಮಾನ ಕೊಡಿದ್ರೆ ಬಾಯಿ ಒಂದ್ ಎರಡು ಮಾತ ಮಾತಾಡಿಲ್ಲ. ನೀವು ಮೊದಲೇ ಬಹುಮಾನ ಕೊಡ್ಬೇಕಂತ ಕೊಟ್ಟಾರ, ಸೋನಿಚರು ಕೊಟ್ಟಾರ, ಏಳು ಕೊಟ್ಟಾರ, ಎಲ್ಲರೂ ಕೊಟ್ಟಾರ. ಈ ಸುಮಾರು ಒಂದು ಹತ್ತು ಲಕ್ಷ ಕೊಟ್ಟು ಇಂಥ ಕೆಲಸ ಆಗುದಿಲ್ಲ, ಗೊತ್ತಿಲ್ಲ ನಿಮಗೆಲ್ಲ. ಹತ್ತು ಲಕ್ಷ ಖರ್ಚು ಮಾಡಿ ಈ ಕೆಲಸ ಆಗಲು ಸಾಧ್ಯ ಇಲ್ಲ. ನನ್ನ ವಿಚಾರ ಇತ್ತು ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತೆ ಮೂರು ಹಂತದಾಗ ಮಾಡ್ಬೇಕಂತ ಇತ್ತು ನನಗೆ. ಅದು ಮಳೆ ಬಂತು, ಹೀಗಾಗಿ ಮಾಡಕ್ ಆಗ್ಲಿಲ್ಲ. ಅಲ್ಲಿ ಜಿಲ್ಲಾ ಪಂಚಾಯತಿ ವ್ಯಾಪ್ತಿ ಮಾಡಿ ಒಮ್ಮೆ ಮತಕ್ಷೇತ್ರ ಮಾಡಬೇಕು ಅಂತಕ್ಕಂಥ ಚಿಂತನೆಯನ್ನು ಮಾಡಿರ್ತಕ್ಕಂಥ ಕಾರ್ಯ ಯಶಸ್ವಿಯಾಗಿ ಇದಕ್ಕೆ ಯಾರ್ಯಾರು ಬಹುಮಾನಗಳನ್ನು ಕೊಟ್ಟಿದ್ದೀರಿ, ಬಹಳ ಜನ ಕೊಟ್ಟಿದ್ದಾರೆ. ಇವರು ನಮ್ಮ ಟೋಂಗಿ ಅವರು ಗಿರ್ಗಾವಿ ಅವ್ರಿಗೆ ಮೊದಲೇ ಬಹುಮಾನ ಇಪ್ಪತ್ತು ಸಾವಿರ ಈ ಈ ತಂಡ ಕೊಟ್ಟಾರ. ಮೊನ್ನೆ ಇಸ್ಮಾತ್ ಸಾಬ್ ತಹಸೀಲ್ದಾರ್ ಅವರು ಆ ಕೋಲಾರ ಮಟ್ಟದ ಆಟ ಆಡುವಾಗ ಅವ್ರು ಮೊದಲೇ ಬಹುಮಾನ ಇಸ್ಮಾತ್ ತಹಸೀಲ್ದಾರ್ ಕೊಟ್ಟಾರ. ಈಗ ಬಹಳ ಜನ ಎಲ್ಲ ಕಡೆ ಇವತ್ತು ಭಾಗವಹಿಸಿದಾರ. ಇದೇ ಒಂದು ಸಾಮರಸ್ಯದ ಜೀವನ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಆಟದಲ್ಲಿ ಯಾರ ಗೆಲ್ಲಿ ಯಾರ ಸೋಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರೂ ಕೂಡ ಧನ್ಯರು. ಯಾಕಂದ್ರೆ ಹಳೆ ಯಾರು ಟೀಮ್ ಬಂದಿಲ್ಲ ಅಂತ ಹೇಳ್ತಾರೆ. ಬರ್ರೆ, ಭಾಗವಹಿಸ್ಬೇಕು, ಯಾಕಂದ್ರೆ ಭಾಗವಹಿಸಿದ್ರೆ ಹೆಮ್ಮೆ ಆದ ನಿಮ್ಗೆ ಸಿಗ್ತೈತೆ. ಅದಕ್ಕೆ ಎಲ್ಲ ಕೂಡ ನಾವೆಲ್ಲ ಮಾಡ್ತಕ್ಕಂಥ ಭಾರತ ಮಾತೆಯ ಸೇವೆ ಒಂದು ಭಾಗ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಆ, ಮಾತನ್ನು ನಾನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.